ಪೀಸ್ ಕ್ರಿಯೇಟಿವ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಪೋಷಕರಿಗಾಗಿ ವಿಶೇಷ ಉಪನ್ಯಾಸ ಕಾರ್ಯಕ್ರಮ. ಕುಂಜತ್ತೂರಿನ ಪೀಸ್ ಕ್ರಿಯೇಟಿವ್ ಆಂಗ್ಲ ಮಾಧ್ಯಮ ಕೇಂದ್ರೀಯ ಶಾಲೆಯಲ್ಲಿ ಶಾಲಾ ವಿದ್ಯಾರ್ಥಿಗಳ ಪೋಷಕರಿಗಾಗಿ ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಪೋಷಕರ ಮಕ್ಕಳ ಮೇಲಿನ ಕರ್ತವ್ಯಗಳು ಎಂಬ ಮಹತ್ವಪೂರ್ಣ ವಿಷಯದ ಬಗ್ಗೆ ಉಪನ್ಯಾಸ ನಡೆಸಲಾಯಿತು. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಪೋಷಕರಿಗೆ ಮಕ್ಕಳ ಪಾಲನೆಯ ಜವಾಬ್ದಾರಿ ಮತ್ತು ನೈತಿಕ ಬೆಳವಣಿಗೆ ಕುರಿತು ಅರಿವು ಮೂಡಿಸುವುದು ಹಾಗೂ ಅವರಲ್ಲಿ ಜವಾಬ್ದಾರಿಯುತ ಮನೋಭಾವವನ್ನು ಬೆಳೆಸುವುದಾಗಿತ್ತು. ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿದ್ದ ಮೊಹಮ್ಮದ್ ಅಲಿ ಸಲಫಿ ಅವರು ತೀವ್ರವಾದ ನೈತಿಕತೆಯೊಂದಿಗೆ ಹಾಗೂ ಇಸ್ಲಾಮಿನ ದೃಷ್ಟಿಕೋನದಿಂದ ಪೋಷಕರ ಕರ್ತವ್ಯಗಳನ್ನು ವಿವರಿಸಿದರು. ಮಕ್ಕಳಿಗೆ ಧಾರ್ಮಿಕ ಹಾಗೂ ಜಾಗತಿಕ ವಿದ್ಯೆಯನ್ನು ಸಮತೋಲನದಿಂದ ಕಲಿಸುವ ಕರ್ತವ್ಯವನ್ನು ಪೋಷಕರು ನಿರ್ವಹಿಸಬೇಕೆಂದು ಈ ಸಂದರ್ಭದಲ್ಲಿ ಅವರು ಹೇಳಿದರು. ಪೋಷಕರು ತಮ್ಮ ಉದ್ಯೋಗದ ಒತ್ತಡದ ಮಧ್ಯೆಯೂ ಮಕ್ಕಳೊಂದಿಗೆ ಗುಣಮಟ್ಟದ ಸಮಯ ಕಳೆಯಬೇಕು. ಇದರಿಂದ ಅವರ ನಡುವೆ ಆತ್ಮೀಯತೆಯ ನಂಟು ಬೆಳೆದು ಮಕ್ಕಳ ಬೆಳವಣಿಗೆಯಲ್ಲೂ ಸಹಾಯವಾಗುತ್ತದೆ ಎಂಬುದಾಗಿ ಅವರು ಈ ಸಂದರ್ಭದಲ್ಲಿ ವಿವರಿಸಿದರು. ಈ ಸಂದರ್ಭ ಶಾಲಾ ಚೇರ್ಮನ್ ಅಬ್ದುಲ್ ರೆಹಮಾನ್ ಅರಿಮಲ, ಪ್ರಾಂಶುಪಾಲ ಅಬ್ದುಲ್ ಖಾದರ್, ಶಾಲಾ ಅಧ್ಯಾಪಕರುಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಪೋಷಕರಿಗೆ ತಮ್ಮ ಜವಾಬ್ದಾರಿಗಳ ಅರಿವು ಮೂಡಿಸುವಲ್ಲಿ ಯಶಸ್ವಿಯಾಯಿತು. ಕಾರ್ಯಕ್ರಮದಲ್ಲಿ ಪೋಷಕರು, ಹಿತೈಷಿಗಳು ಸೇರಿದಂತೆ ನೂರಾರು ಮಂದಿ ಪಾಲ್ಗೊಂಡರು.
മുത്തഖീങ്ങൾക്ക് ഇമാമാക്കണമേ എന്നുള്ള പ്രാർത്ഥന. അപ്പൊ കുട്ടികളിൽ നിന്നും നമുക്ക് സമാധാനം, മക്കളിൽ നിന്നും നമുക്ക് സമാധാന അന്തരീക്ഷം, അവരെ കാണുമ്പോൾ കണ്ണിന് സമാധാനം, അവരെ കാണുമ്പോൾ അവരെ ആശങ്കയില്ലാണ്ടിരിക്കുക, ഭാര്യയിൽ ആശങ്കയില്ലാണ്ടിരിക്കുക, ഭാര്യക്ക് ഭർത്താവിൽ നിന്ന് ആശങ്കയില്ലാതിരിക്കുക, ടെൻഷൻ ഇല്ലാണ്ടിരിക്കുക, മക്കളുടെ കാര്യത്തിൽ എങ്ങ് ഏത് രൂപത്തിൽ ഏത് സന്ദർഭത്തിലാകട്ടെ, രാത്രിയാകട്ടെ പകലിലാകട്ടെ, വീട്ടിലാകട്ടെ വീട്ടിന് പുറത്താകട്ടെ, മക്കളുടെ കാര്യത്തിൽ അവരെ പറ്റി ഒരു നിർഭയത്വം, പേടിയില്ലാതെ ആ ഒരു സമാധാന അന്തരീക്ഷം ഉണ്ടാവുക എന്നുള്ള ദുആ നമ്മൾ ചെയ്യും.